ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಸ್ ಮಾರಾಟದಲ್ಲಿ ಹೆಸರುವಾಸಿಯಾಗಿರುವ ಮಡಿಕೇರಿಯ ವ್ಯಾಂಡಮ್ ಎಂಟರ್ಪ್ರೈಸಸ್ನ ಇಪ್ಪತ್ತೊಂಬತ್ತನೇ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಲಕ್ಕಿ ಡ್ರಾ ಸಮಾರಂಭ ವ್ಯಾಂಡಮ್ ಎಂಟರ್ಪ್ರೈಸಸ್ನಲ್ಲಿ ನಡೆಯಿತು. ವಾರ್ಷಿಕೋತ್ಸವದ ಪ್ರಯುಕ್ತ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ನೀಡಲಾದ ಉಚಿತ ಕೂಪನ್ ಲಕ್ಕಿ ಡ್ರಾ ಸಮಾರಂಭ ಲಯನ್ಸ್ ಕ್ಲಬ್ನ ನಿಕಟಪೂರ್ವ ಪ್ರಾಂತೀಯ ಅಧ್ಯಕ್ಷರಾದ ಪಟ್ರಪಂಡ ಪಿ ಸೋಮಣ್ಣ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಮದೆನಾಡಿನ ಮದೆ ಮಹೇಶ್ವರ ಪದವಿಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಬಿ ಸಿದ್ದರಾಜು ಪಾಲ್ಗೊಂಡಿದ್ದರು. ವ್ಯಾಂಡಮ್ ಎಂಟರ್ಪ್ರೈಸಸ್ನ ಮಾಲೀಕರಾದ ದಾಮೋದರ್, ಮಕ್ಕಂದೂರು ಪ್ರೌಢಶಾಲಾ ಶಿಕ್ಷಕರಾದ ಜಿ ವನಜಾಕ್ಷಿ ದಾಮೋದರ್ ಅವರ ಗೌರವ ಉಪಸ್ಥಿತಿಯಲ್ಲಿ ನಡೆಯಿತು. ನ್ಯಾಯಾಂಗ ಇಲಾಖೆಯ ನಿವೃತ್ತ ಅಧಿಕಾರಿ ರವಿ ಕುಂಜಪ್ಪ, ಕೊಡಗು ಬ್ಲಡ್ ಡೋನರ್ಸ್ ಸಂಸ್ಥೆಯ ಖಜಾಂಚಿ ಖಲೀಲ್ ಕ್ರಿಯೇಟಿವ್ ಪಾಲ್ಗೊಂಡಿದ್ದರು. ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ವಸ್ತುಗಳ ಮಾರಾಟಕ್ಕೆ ಹೆಸರುವಾಸಿಯಾದ ವ್ಯಾಂಡಮ್ ಎಂಟರ್ಪ್ರೈಸಸ್ ಕುರಿತು ಗಣ್ಯರು ಪ್ರಶಂಸೆ ವ್ಯಕ್ತಪಡಿಸಿದರು. ಉಚಿತ ಕೂಪನ್ ಲಕ್ಕಿ ಡ್ರಾದಲ್ಲಿ ಮೊದಲನೆಯ ಬಹುಮಾನ ಹೋಂಡಾ ಸ್ಕೂಟರ್ ಅನ್ನ ಮಡಿಕೇರಿ ನಗರದ ತಶ್ವಿಕಾ ಪಡ್ಕೊಂಡ್ರೆ, ಎರಡನೇ ಬಹುಮಾನ ಸಿಂಗಲ್ ಡೋರ್ ರೆಫ್ರಿಜರೇಟರ್ ಬಹುಮಾನವನ್ನ ಮುಕ್ಕೋಡ್ಲು ಗ್ರಾಮದ ಡೇನಿಯಲ್ ಟಿಎಂ ಪಡ್ಕೊಂಡ್ರು. ಅಲ್ಲದೆ ಇಪ್ಪತ್ತು ಸಮಾಧಾನಕರ ಬಹುಮಾನಗಳನ್ನು ನೀಡಲಾಯಿತು. ಈ ಸಂದರ್ಭ ಮಾಲೀಕರಾದ ದಾಮೋದರ್ ಗ್ರಾಹಕರಿಗಾಗಿ ಆರಂಭಿಸಿರುವ ಸಾಲ ಸೌಲಭ್ಯ ಮತ್ತಿತರ ಆಫರ್ಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಸಮಾರಂಭದಲ್ಲಿ ವ್ಯಾಂಡಮ್ ಎಂಟರ್ಪ್ರೈಸಸ್ನ ಗ್ರಾಹಕರು ಹಾಗೂ ಸಿಬ್ಬಂದಿ ವರ್ಗ ಪಾಲ್ಗೊಂಡಿದ್ದರು.
Lion Patrapanda P. Somanna M J F sir, who is also president of Nikatapurva Prantiya Lions Club International. He is active in many other organizations too. He helped many people during the landslides.
ನೋಡಿ, ಝೀರೋ. ಈಗ ಝೀರೋ ಒನ್ ಝೀರೋ ಟೂ ಆಗಿದೆ.
ಲಾಸ್ಟ್ ಇಲ್ಲಿಂದ.
ಸೊ ಇಲ್ಲಿ ಮೊದಲನೇ ಅಂಕೆ ಇನ್ನೂ ಪೆಂಡಿಂಗ್ ಅಲ್ಲಿ ಹಾಗೆ ಇಟ್ಕೊಂಡಿರ್ತೀವಿ, ಲಾಸ್ಟಿಗೆ ತೆಗಿತೀವಿ.
ರೆಫ್ರಿಜಿರೇಟರ್.
ಒಂದು.
ಒಂದು ಒಂದು.
ಹನ್ನೆರಡು ಸಾವಿರದ ಐನೂರ ಎಂಬತ್ತಾರು. ಪ್ರಥಮ ಬಹುಮಾನದ ಮೂರನೇ ಅಂಕೆ. ಇಟ್ಕೋಬೇಡ, ಕೊಡು ಕೊಡು.
ಒಂದು.
ಒಂದು.
ಅದು ಒಂಚೂರು ಮೇಲೆ ಮಾಡಿ, ಮೇಲೆ ವ್ಯಾಂಡಮ್ ಎಂಟರ್ಪ್ರೈಸಸ್. ಹಾಂ.
ಎರಡನೇ ಅಂಕೆ ಝೀರೋ.